ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಪರಮ ಪವಿತ್ರ ಶಬರಿಮಲೆ ಯಾತ್ರೆಯ ಆ ಒಂದು ವ್ರತಾಚರಣೆಯ ಕಾಲದಲ್ಲಿ ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ಸುತ್ತಮುತ್ತಿನಲ್ಲಿ ಎಂತೆಂತಹ ಪ್ರಶ್ನೆಗಳು ಬರುತ್ತೆ, ಆ ಪ್ರಶ್ನೆಗೆ ಉತ್ತರ ಏನು ಎಂಬುದನ್ನ ಆ ಭಗವಂತನೇ ನೀಡಬೇಕು. ಆದ್ರೆ ಆ ಭಗವಂತ ನೀಡಿದಂತಹ ಒಂದು ವ್ರತಾಚರಣೆಯ ನಿಯಮದಲ್ಲಿ ನಾವು ಏನ್ ಮಾಡಬಹುದು ಅನ್ನೋದಕ್ಕೆ ಒಬ್ರು ಸ್ವಾಮಿಗಳು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ, ಹೇಳಿ ಅಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಗುರುಸ್ವಾಮಿ.
ಹೇಳಿ ಸ್ವಾಮಿ.
ನಮ್ಮ ತಂಗಿಯವ್ರದ್ದು ಡೆಲಿವರಿ ಆಗಿದೆ ಸ್ವಾಮಿ.
ಹ್ಮ್.
ನಾವು ಹಾಸ್ಪಿಟಲಿಗೆ ಹೋಗ್ಬೋದಾ ಇಲ್ವಾ, ಹೊರಗೆ ಹೋಗದೇ ಇರ್ಬೋದಾ, ಇಲ್ಲ ಮನೆಗೆ ವಿಸರ್ಜನೆ ಮಾಡಬೇಕಾ, ಅದೇ ಪ್ರಶ್ನೆ ಸ್ವಾಮಿ.
ಹ್ಮ್
ಅಂದ್ರೆ ತುಂಬ ಜನ, ತುಂಬ ಸ್ವಾಮಿಗಳು ತುಂಬ ಜನ ಮಾತಾಡ್ತಾರೆ. ಈಗ ಹಾಸ್ಪಿಟಲ್ ಹೋದಲ್ಲಿ ಅಲ್ಲಿ ಸ್ವಾಮಿಗಳು ಅಂದರು, ನಮ್ಮ ಚಿಕ್ಕಪ್ಪ 12 25 ವರ್ಷ ಗುರುಸ್ವಾಮಿ ಅದಾರೆ, ನಾನು 12 ಜನ ನಮ್ಮ ಫ್ಯಾಮಿಲಿಲಿ ಹಾಕ್ತೀವಿ, ನೀವು ಹಾಕಬಾರ್ದು, ನಿನಗೆ ಯಾರು ಏಕವಚನದಲ್ಲಿ ಸಿಕ್ಕಾಪಟ್ಟೆ ಏನೇನೆಲ್ಲ ಮಾತಾಡಿದರು.
ಹ್ಮ್ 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 ಹ್ಮ್
ಅಂದ್ರೆ ಅಯ್ಯಪ್ಪನ್ಗಿಂತ ಮೇಲಿದ್ದು ಯಾವುದೂ ಇಲ್ಲ. ಆದ್ರೆ ಈ ನಮೂನಿ ಜನ ಮಾತಾಡ್ತಾ ಇದ್ದಾರೆ. ಅಯ್ಯಪ್ಪ ಕೊಡೋದು ಅವರೇ, ಆದಿನೂ ಅಂತ್ಯ, ಅಂತ್ಯನೂ ಅವರೇ, ಆದಿನೂ ಅಂತ್ಯ ಅವರೇ, ಎಲ್ಲ ಅವರೇ.
ಹ್ಮ್.
ಆದ್ಮ್ಯಾಗೆ ಅವ್ರ ವ್ರತದಲ್ಲಿದ್ದಾಗ ನಮ್ಮ ಕರ್ತವ್ಯ ಮಾಡೋದು ತಪ್ಪಾ ಏನು ಹೆಂಗೆ ಕೇಳಬೇಕಂತ ಕೇಳಿದೆ ಸ್ವಾಮಿ.
ಈಗ ನಿಮ್ಮ ತಂಗಿಯವರ ಡೆಲಿವರಿ ತವ್ರ ಮನೆಗೆ ಬಂದಿದಾರಾ?
ಹಾಂ, ತವ್ರ ಮನೆಗೆ ಬಂದಿದ್ದಾರೆ ಸರ್ ಸ್ವಾಮಿ.
ಈಗ ತಂಗಿ ಈಗ ಡೆಲಿವರಿ ಟೈಮಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ನೋಡ್ಬೇಕು ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಯಾರು ಬೇರೆಯವ್ರು ಇಲ್ವಾ ಸ್ವಾಮಿ ನಿಮ್ಮ ಜೊತೆಗೆ?
ಹಾಂ, ನನ್ನ ಜೊತೆಗೆ ನಮ್ಮ ಯಾರು ರಿಲೇಷನ್ ಅನ್ನೋಕೆ ನಮ್ಮ ಭಾವವ್ರು ಅದಾರ, ಅವರು ಹೊಲ್ದಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್.
ಅವರು ದನಗಳ ಗಿನಗಳ ಅದಾವ ಅಲ್ಲಿ ನೋಡ್ಕೊಳಕ್ಕೆ ಅವರು ಯಾರಿಲ್ಲ, ಅವರು ಒಬ್ರೇನೆ.
ಹ್ಮ್. ಅಂದ್ರೆ ಈಗ ನಿಮ್ಮ ಮನೆಯಲ್ಲಿ ಗಂಡಸು ಅಂದ್ರೆ ನೀವೊಬ್ರೇ?
ನಾವು ಒಬ್ಬರೇ. ನಮ್ಮ ಅಪ್ಪಾರು ಅದಾರ, ಅವ್ರು ನಮ್ಮ ನಿಂಬಲ್ಲಿ ಸರಿ ಇಲ್ಲ ರೀ. ಯಾಕಂದ್ರೆ ಡ್ರಿಂಕ್ಸ್ ಮಾಡ್ಕೊಂಡು ಅಡ್ಯಾಡ್ಕೊಂತಿರ್ತಾರೆ ಅವ್ರು. ನಾ ಮಾಲೆ ಹಾಕೋದನ್ನ ಇದನ್ನೇ ಮಾಲೆ ಹಾಕಿದಂದ್ರೆ ಇರೋಂಗಿಲ್ಲ ರೀ ಅವ್ರ ಮನೇಲಿ.
ಹಾ ಹಾ ಹಾ. ಈಗ ನಿಮ್ಮ ಪ್ರಶ್ನೆ ಏನು? ಈಗ ನಾವು ಆಸ್ಪತ್ರೆಗೆ ಹೋಗ್ಬೋದಾ ಅಥವಾ ಮನೇಲೇ ಇರ್ಬೇಕಾ ಅಂತ ನಿಮ್ಮ ಪ್ರಶ್ನೆನಾ?
ಹಾಂ ಹಾಂ ಹಾಂ.
ಈಗ ನೀವು ವ್ರತ ಮಾಡಕ್ಕೆ ಎಷ್ಟು ದಿನ ಆಯ್ತು ಸ್ವಾಮಿ ಪ್ರಾರಂಭ ಮಾಡಿ?
ಇವತ್ತಿಗೆ 17 ತಾರೀಕಿಗೆ ಮಾಲೆ ಹಾಕಿದೇವೆ ಸ್ವಾಮಿ ನಾವು.
ಹ್ಮ್.
ಇವತ್ತಿಗೆ 17 ಏನು 18 ದಿವಸ ಆತು ರೀ ಸ್ವಾಮಿ.
ನಿಮ್ಮ ಈಗ ನಿಮಗೆ ಈಗ ನಿಮ್ಮ ತಂಗಿಯ ಒಂದು ಜವಾಬ್ದಾರಿ ಮುಖ್ಯ
ಹಾಂ
ಅಷ್ಟೇ, ವ್ರತ ಮಾಡೋದು ಮುಖ್ಯ ಅಲ್ವಾ?
ಹಾಂ, ನಮ್ಗೆ ಎಲ್ಲ ಮುಖ್ಯ ರೀ, ಅಯ್ಯಪ್ಪನೂ ಮುಖ್ಯ. ಅಯ್ಯಪ್ಪನ ಬಿಟ್ರೆ ನಾ ಯಾವುದು ಇದನ್ನ ಇಲ್ಲ ರೀ ಸ್ವಾಮಿ.
ಅಯ್ಯಪ್ಪನ ಬಿಡಬೇಕು ಈಗ ಕರೆಕ್ಟು. ಹಾಗಂತ ಏನ್ ಹೇಳ್ತಾ ಇದಾರೆ ನಿಮ್ಮ ಸ್ವಾಮಿಗಳು? ಮಾಲೆ ತೆಗಿಬೇಕು ಅಂತ ಹೇಳ್ತಾ ಇದಾರಾ?
ನಮ್ಮ ಇಲ್ಲಿ ಬೆಳಗಾವಲ್ಲಿ ಒಂದು ದೇವಸ್ಥಾನ ಇದೆ ಅಯ್ಯಪ್ಪಂದು ರೀ ಸನ್ನಿಧಾನ.
ಹ್ಮ್ ಹ್ಮ್
ದೇವಸ್ಥಾನದ ಅವರು ಅರ್ಚಕರು, ಪ್ರಧಾನ ಅರ್ಚಕರು ಅವರು ನಮ್ಗೆ ಗುರುಸ್ವಾಮಿಯರು ಅವರೇ ರೀ.
ಹ್ಮ್.
ಅವ್ರು ಅಂತಾರೆ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮದು ಒಂದು ಕರ್ತವ್ಯ ಐತಿ ಮಾಡಬೇಕು, ಅದಕ್ಕೆ ನಾ ಅಯ್ಯಪ್ಪನ ಅಜ್ಜಿನ ಬರೋಂಗಿಲ್ಲ, ಎಲ್ಲ ಕೊಡೋವನೇ ಅವನೇ, ಎಲ್ಲ ಮಾಡೋನು ಅವನೇ, ಅವ್ನ ಮಾಲೆ ತೆಗೆಯೋದು ಏನು ಕಾರಣ ಇದಕ್ಕೆ ಅಂತ ಅವ್ರು ಅಂತಾರೆ.
ಹ್ಮ್ ಹ್ಮ್. ಈಗ ನಿಮ್ಮ ಗುರುಸ್ವಾಮಿಗಳಿರೋದು ಅಕ್ಷರಶಃ ಸತ್ಯ. ಗುರುವಿನ ಗುರು ಆ ಭಗವಂತ.
ಮತ್ತು ಆಮ್ಯಾಗ ನಮ್ಮ ಗುರುಸ್ವಾಮಿ ಮತ್ತೊಬ್ರು ಅದಾರ ಇಲ್ಲೇ ನಮ್ಮ ಸುತ್ತಮುತ್ತ ಹಳ್ಳ್ಯಾಗನ ರೀ, ಅವ್ರು ಕೇಳೇನಿ ರೀ.
ಹ್ಮ್
ಅವ್ರು ಅಂದರು ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ನಿಮ್ದು ಏನು ಡಾಕ್ಯುಮೆಂಟ್ಸ್ ಏನು ಕೊಡೋದು, ಊಟ ಕೊಡೋದು ಅದು ಹೊರನಿಂತ ಮಾಡಿರಿ, ವಾರ್ಡ್ ಕಡೆ ಹೋಗಬೇಡ್ರಿ, ಅವ್ರು ಸನಿ ಅಂತ ಸಮೀಪ ಹೋಗಬೇಡ್ರಿ ಅಂತ ಅವ್ರು ಅಂದರು.
ಹ್ಮ್
ಅವರು ಆಯ್ತು ಸರ್ ಗುರುಸ್ವಾಮಿ ಅಂತ ನಾ ಅಂದೆ.
ಹ್ಮ್.
ಅದೇ ನಿಮಗೊಂದು ಪ್ರಶ್ನೆ ಕೇಳ್ಬೇಕು, ಯಾಕಂದ್ರೆ ಮುಂದೆ ನಮ್ಮನ್ನು ಬಿಟ್ಟು ಬೇರೆ ಸ್ವಾಮಿಗಳಿಗೆ ಪ್ರಾಬ್ಲಮ್ ಆಗಬಾರ್ದು, ಅದ್ರ ಬಗ್ಗೆ ತಿಳ್ಕೊಳ್ಳಿ ಸ್ವಲ್ಪ ಅಂತ ನಿಮ್ಗೆ ಕೇಳಿ ಸ್ವಾಮಿ ನಾನು.
ನಿಮ್ಮ ಉತ್ತರ ಈಗ ಬೇರೆ ಸ್ವಾಮಿಗಳಿಗೂ ಉತ್ತರವಾಗಿ ಬರ್ಬೇಕು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಕೇಳ್ತಾ ಇದ್ದೀರಾ.
ಹಾಂ ಹಾಂ, ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಇದ್ರ ಬಗ್ಗೆ ಭಾಳ ಚರ್ಚೆ ಐತ್ರಿ ಸ್ವಾಮಿ.
ಹ್ಮ್ ಹ್ಮ್. ಸ್ವಾಮಿ ಶರಣ ಸ್ವಾಮಿ.
ಅಂದ್ರೆ ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗ್ಬಾರ್ದು ರೀ, ಹಿಂಗೆ ಏನೋ ಆತಂದ್ರೆ ಊರಾಗ ಇರಬಾರ್ದು ರೀ.
ಹ್ಮ್ ಹ್ಮ್.
ಈಗ ನನಗೆ ಈಗ ಇಲ್ಲಿ ಇದ್ದಿದ್ದಕ್ಕೆ ಏನೇನೋ ಬೆಳಗ್ಗೆ ಏನೇನೋ ಬೇರೆ ಬೇರೆ ಜನ ಮಾತಾಡ್ರಿ, ಅದು ಹಂಗೆ ತೆಗೆದು ಬರ್ರಿ, ನೀವು ವಿಸರ್ಜನೆ ಮಾಡಿ ಬರ್ರಿ, ಮಾಲಿ ಅಪವಿತ್ರ ಐತೆ ಮಾಲಿ ಆಗ್ತೈತಿ, ಹಂಗೆ ಆಗೈತೆ ರೀ.
ಸರಿ ಸ್ವಾಮಿ, ಈಗ ಅಷ್ಟು ಜನ ಮಾತಾಡಿದ್ರಲ್ಲ, ಆ ಮಾತಾಡೋರು ಅಣ್ಣನಾಗಿ ಬಂದು ಆಸ್ಪತ್ರೆಯಲ್ಲಿ ನಾನು ಕೆಲಸ ನೋಡ್ಕೋತೀನಿ ಸ್ವಾಮಿ ನಾನು ಅಂತ ಯಾರಾದ್ರೂ ಹೇಳಿದ್ರ?
ಹಾಂ ಸ್ವಾಮಿ. ಯಾರು ಹೇಳಿ ಸ್ವಾಮಿ,
ಅಲ್ಲ, ನಿಮ್ ತಂಗಿ ಜವಾಬ್ದಾರಿ ನಾನು ತಗೋತೀನಿ ಸ್ವಾಮಿ, ಡೆಲಿವರಿದಲ್ಲಿ ಏನು ಆಸ್ಪತ್ರೆ ಕೆಲಸಗಳೇನಿರುತ್ತೆ ನಾನು ಮಾಡ್ತೀನಿ ಅಂತ ಯಾರಾದ್ರೂ ಮುಂದೆ ಬಂದ್ರಾ?
ಯಾರು ಸ್ವಾಮಿ, ಯಾರೂ ಬಂದಿಲ್ಲ ಸ್ವಾಮಿ,
ಅಲ್ಲ, ನೀವು ವ್ರತ ಮಾಡಿ ನಾನು ನೋಡ್ಕೊಳ್ತೀನಿ ಅಂತ ಯಾರು ಬರ್ಲಿಲ್ಲ.
ಯಾರೂ ಬಂದಿಲ್ಲ ಸ್ವಾಮಿ. ರೋಡ್ ಮೇಲೆ ನಿಂತಾರೆ ಸ್ವಾಮಿ, ಖರೆ ಏನು ಹೆಲ್ಪ್ ಸೋಯಕ್ ಮಾಡಿಲ್ಲ ಸ್ವಾಮಿ. ಇಲ್ಲಿ ನಮ್ಮ ಮನೇಲಿ ಡೆಲಿವರಿ ಆಗೈತೆ ಸ್ವಾಮಿ.
ಹಾ ಹಾ.
ಅವ್ರ ಸಮೀಪನೂ ಹೋಗಾಕ ಹೋಗಿಲ್ಲ ರೀ ಸ್ವಾಮಿ. ನಾವು ಸೈಡನ್ನ ನಮ್ಮ ಸನ್ನಿಧಾನ ಮಾಡಿಕೊಂಡೇನಿಲ್ಲ ರೀ ಮನೆ ಸೈಡ್ ರೀ.
ಹ್ಮ್
ಅಲ್ಲಿಂದ ಮನೆಯಿಂದ ಸ್ವಲ್ಪ ಅಲ್ಲೇ ಸೈಡನ್ನು ಮಾಡ್ಕೊಂಡೇನಿ, ಅಲ್ಲೇ ಸನ್ನಿಧಾನದಾಗ ಅದೇನು ರೀ. ಸನ್ನಿಧಾನ ಎಲ್ಲ ಗೋಮೂತ್ರ ಎಲ್ಲ ಹಾಕಿ, ಎಲ್ಲ ಪನ್ನೀರ್ ಗಿನ್ನೀರು ಹಾಕಿ, ತುಳಸಿ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನಮ್ಮ ಗುರುಸ್ವಾಮಿ ಹೆಂಗೆ ಹೇಳಲ್ಲ ಹಂಗೆ ಮಾಡೇನಿ ರೀ.
ಹ್ಮ್. ಆಯ್ತು ಸ್ವಾಮಿ, ಈಗ ಆ ಭಗವಂತ ನೀವ್ ಹೇಳ್ದಂಗೆ ಆದಿಯೂ ಅವರೇ, ಅಂತ್ಯವೂ ಅವರೇ, ಎಲ್ಲನೂ ಅವರೇ. ನಿಮ್ಮ ಒಂದು ವ್ರತ ಕಾಲದಲ್ಲಿ ಈ ಒಂದು ಶುಭ ಸಮಾಚಾರನೇ ಆಗಿರೋದು.
ಹಾಂ,
ಒಂದು ತಾಯಿ ಯಾರು ಜನಿಸಿರೋದು, ಗಂಡು ಮಗುನ ಹೆಣ್ಣು ಮಗುನ ಸ್ವಾಮಿ?
ಹೆಣ್ಣು ಮಗು.
ಮಾಳಿಗೆ ಪುರತಮ್ಮ ಬಂದಿದ್ದಾರೆ. ಆ ಮುದ್ದಾದ ಮಗು 100 ವರ್ಷ ಚೆನ್ನಾಗಿರ್ಲಿ. ಮತ್ತು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಗುರುಸ್ವಾಮಿಗಳ ಹೇಳಿರುವಂತೆ ಯಾವುದೇ ಗೊಂದಲ ಇಟ್ಕೊಳ್ಳದೆ ನೀವು ಕಾಯಕಾಂತನೇ ಮಾಡಿಕೊಂಡು ನಿಮ್ಮ ತಂಗಿಯ ಆ ಒಂದು ಆರೋಗ್ಯಪೂರ್ಣ ಮತ್ತು ನಿಮ್ಮ ಆ ಸೊಸೆ ಏನಿದ್ದಾರೆ ಈಗ ಜನಿಸಿರೋರು, ಆ ಮಗು ಮತ್ತೆ ಆ ಒಂದು ತಾಯಿಯ ಆ ಒಂದು ಆರೋಗ್ಯದ ದೃಷ್ಟಿಯಿಂದ ಆಸ್ಪತ್ರೆಗೆ ಹೋಗಿ ತಾವುಗಳು ಏನು ಆ ಒಂದು ಡಾಕ್ಯುಮೆಂಟ್ಸ್ ಮಾಡೋದಿರ್ಬೋದು, ಆ ಫೀಸ್ ಕಟ್ಟೋದಿರ್ಬೋದು, ಎಲ್ಲ ಕಾರ್ಯನೂ ಮಾಡಿ ಸ್ವಾಮಿ, ಯಾವುದು ತಪ್ಪಿಲ್ಲ.
ಹಾಂ ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ.
ಆ ಭಗವಂತನ ವಿಚಾರದಲ್ಲಿ ಕೆಲವೊಂದು ನಂಬಿಕೆಗಳನ್ನ ಮೂಢನಂಬಿಕೆಗಳನ್ನಾಗಿ ಪರಿವರ್ತಿಸಿ ಇಲ್ಲಿಗೆ ಹೋಗ್ಬಾರ್ದು ಅಲ್ಲಿಗೆ ಹೋಗ್ಬಾರ್ದು ಅಂದ್ರೆ, ಈಗ ನಿಮ್ಮ ತಂಗಿಗೆ ನೀವು ಕೈ ಬಿಟ್ರೆ ಈಗ ಆಸ್ಪತ್ರೆ ಕತೆ ಯಾರು ಅನ್ನೋದನ್ನ ಉತ್ತರ ಯಾರೊಬ್ರು ಕೊಡ್ಲಿಕ್ಕೆ ಮುಂದೆ ಬರಲ್ಲ.
ಹಾಂ ಸ್ವಾಮಿ. ನಮ್ಮ ತಾಯಿಯವ್ರು ಒಬ್ರು ಅಲ್ಲಿ ಹಾಸ್ಪಿಟಲ್ ನಮ್ಮ ತಂಗಿಯವ್ರ ಹತ್ರ ಇರ್ಬೇಕು ರೀ. ಎಲ್ಲ ಅವ್ರಿಗೂ ಒಂದು ಸ್ವಲ್ಪ ನಾಲೆಜ್ ಅನ್ನೋದಿಲ್ಲ ರೀ, ಹೊಲ್ದಾಗ ಕೆಲಸ ಮಾಡೋರು ಅವ್ರು, ಓದಾಕ ಬರ್ಯಾಕ ಅವ್ರು ಹೀಗೆಲ್ಲ ಬರೋಂಗಿಲ್ಲ ರೀ ಸರ ಸ್ವಾಮಿ.
ಹಾ ಹಾ. ಅದೇ ಸ್ವಾಮಿ, ಈಗ ಇಷ್ಟು ಜನ ಮಾತಾಡ್ತಾರಲ್ಲ, ಅವ್ರೊಬ್ರಾದ್ರೂ ಮುಂದೆ ಬಂದು ನಾನು ಮಾಡ್ತೀನಿ ಸ್ವಾಮಿ ಅಂತ ಬಂದಿದ್ರೆ ಅದು ಒಪ್ಕೊಳ್ಳೋಂಥ ವಿಚಾರ, ಮಾತಾಡ್ಲಿ ಅವರು.
ಈಗ 3 ವರ್ಷ ಆತು ಸ್ವಾಮಿ, ನನಗೆ 3 ಸಲ ಆಗೈತೆ ರೀ ಹಿಂಗೆ ಮಾಲೆ ಹಾಕ್ಯಾಗನ ರೀ.
ಹ್ಮ್.
ಅವಾಗಿಂದ ಒಂದು ಅನೇಕ ಅನೇಕ ಮಾತು ಮಾತಾಡ್ರಿ, ಯಾಕಂದ್ರೆ ಮನಸ್ಸು ಒಡೆಯಂಥ ಮಾತು ಮಾತಾಡ್ಯಾರ ಸ್ವಾಮಿ.
ಸ್ವಾಮಿ, ಇವೆಲ್ಲ ಪರೀಕ್ಷೆಗಳ ಕಾಲ, ಮಾತಾಡೋರು ಮಾತಾಡ್ಕೊಳ್ಳಿ, ಮಾತು ಆಡ್ಸೋರು ಅಲ್ಲಿದ್ದಾರೆ ಮೇಲೆ ನಮ್ಮ ಕೈಲಿ ಆ ಭಗವಂತ.
ಹಾಂ ಹಾಂ ಸ್ವಾಮಿ.
ಅಂತ ಮಾತಾಡೋರು ಮಾತಾಡ್ಲಿ, ನೀವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ನೀವು ಒಂದು ನಿಮ್ಮ ಆಸ್ಪತ್ರೆಗೆ ಹೋಗಿ ನೀವು ಬಂದು ಆ ನಂತರ ನೀವೇನು ಪೂಜಾ ಕೈಂಕರ್ಯದಲ್ಲಿ ಕೈಗೊಳ್ತೀರಾ ಆವಾಗ ಸ್ನಾನ ಸನ್ಯಾದಿಗಳನ್ನು ಮಾಡಿ ಪೂಜೆಗಳಲ್ಲಿ ಪಾಲ್ಗೊಳ್ಳಿ ಸ್ವಾಮಿ.
ಹಾಂ ಸ್ವಾಮಿ.
ನೀವು ಮಾಲೆ ವಿಸರ್ಜನೆ ಮಾಡೋ ಅಗತ್ಯ ಇಲ್ಲ. ಮಂಡಲ ಕಾಲ ವ್ರತವನ್ನ ನೀವು ಖಂಡಿತವಾಗಿ ಮಾಡಬಹುದು ಸ್ವಾಮಿ. ಆ ಮಂಡಲ ಕಾಲ ವ್ರತದ ಒಂದು ಭಾಗನೂ ಇದೆ, ನಿಮ್ಮ ಕಾಯಕ ಮಾಡ್ಬೇಕು ನೀವು ನಿಮ್ಮ ಜೀವನದಲ್ಲಿ ಒಂದು ಏನ್ ನಿಮ್ಗೆ ಭಗವಂತ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹಾಂ ಸ್ವಾಮಿ. ಈಗ 3 ವರ್ಷ ಆತು ಸ್ವಾಮಿ. ಏನು ಸ್ವಾಮಿ ಗುರುಸ್ವಾಮಿ, ಗುರುಗಳು ಈಗ ಹಿಂದ್ಕಿನ ವರ್ಷ 2 ವರ್ಷ ಹಿಂದೆ ಇದೇ ತಿಂಗ್ಳದಾಗ ಗಂಡು ಮಗು ಜನನ ಆಗೈತೆ ರೀ ಮಾಲೆ ಹಾಕಿದಾಗ.
ಹಾ.
ಅವಾಗ ಒಂದು ಕೇವಲವಾಗಿ ಮಾತಾಡ್ರಿ ಅವಾಗೂ ರೀ.
ಹ್ಮ್.
ಏ ನೀ ತೆಗ್ಯಾಕ ಬೇಕು, ನೀ ತೆಗಿಬೇಕಾ ಅಂತ ಮಾಲೆ ತೆಗ್ಯಾಕ ಹಚ್ಚಿರಿ. ಇಲ್ಲೇ ಹುಬ್ಬಳ್ಳಿ ಸನ್ನಿಧಾನಕ್ಕೆ ಹೋಗಿ ಮಾಲೆ ತಗೊಂಬಂದ್ರಿ ಸ್ವಾಮಿ.
ಹ್ಮ್ ಹ್ಮ್.
ಹಿಂದಿನ ವರ್ಷ ನಮ್ಮ ಅಜ್ಜಾಗ ಆರಾಮ ಇರಾಕಿಲ್ಲ, ಇದೇ ಮಾಲೆ ಹಾಕಿದಾಗನ ರೀ.
ಹ್ಮ್.
ಅವಾಗ ವ್ರತದಾಗಿದ್ದ ಅವನ್ನೆಲ್ಲ ಇದು ಮಾಡ್ರಿ, ನೀ ಹೋಗದಂಗೆ ಹಂಗೆ ಹೋಗದಂಗೆ ಅವ್ರಿಗೂ ಗಂಡು ಮಕ್ಳು ಅಂತ ಯಾರು ಇಲ್ಲ ರೀ, ನಮ್ಮ ಅವ್ವಾರು ಅಷ್ಟೇ ರೀ, ನಮ್ಮ ತಾಯಿಯವ್ರು ಅಷ್ಟೇ ರೀ.
ಸ್ವಾಮಿ, ಈಗ ನಿಮಗೆ ನಿಮ್ಮ ಜೀವನ, ನಿಮ್ಮ ತಂಗಿಯ ಬಾಳು, ನಿಮ್ಮ ಒಂದು ಜೀವನ ನಡಿಬೇಕು. ಅಯ್ಯಪ್ಪನ ವ್ರತದಲ್ಲಿ ಯಾವುದೇ ತೊಂದರೆ ಆಗಬಾರ್ದು.
ಹಾಂ ಹಾಂ ಸ್ವಾಮಿ.
ನೀವು ಖಂಡಿತವಾಗಿ ಆಸ್ಪತ್ರೆಗೆ ಹೋಗಿ ಸ್ವಾಮಿ, ಅಲ್ಲಿ ಏನ್ ಮಾಡಬೇಕು ಅದನ್ನು ಮಾಡಿ. ಹೊರಗಡೆ ಬಂದ ನಂತರ ನೀವು ಪೂಜಾ ಕೈಂಕರ್ಯದಲ್ಲಿ ತೊಡಗೋಕ್ಕೂ ಮೊದಲು ಸ್ನಾನ ಸನ್ಯಾದಿಗಳನ್ನು ಮಾಡಿ ಪೂಜೆಗಳನ್ನು ಮಾಡಿ ಸ್ವಾಮಿ.
ಹಾಂ ಸ್ವಾಮಿ.
ಯಾವುದು ತಪ್ಪಿಲ್ಲ ಸ್ವಾಮಿ. ಜನ ಹೇಳೋರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ ಸ್ವಾಮಿ.
ನಾ ಅಯ್ಯಪ್ಪನ ನಂಬಿದ್ದು ಬಿಟ್ಟರೆ ಬೇರೆದು ನಂಬಿಲ್ಲ ಗುರುಸ್ವಾಮಿ ಸ್ವಾಮಿ ರೀ.
ಇಲ್ಲ ಇಲ್ಲ ಇಲ್ಲ, ಅದು ಅವರು ಜನಗಳ ಪಾಪ ಅವರ ಕುಟುಂಬದಲ್ಲಿ ಆ ಸಮಸ್ಯೆಗಳು ಅಂತ ಒಂದು ಪ್ರಸಂಗಗಳು ಬಂದ್ರೆ ಏನು ಅನ್ನೋದನ್ನ ಅವರು ಆಲೋಚನೆ ಮಾಡಬೇಕು ಮಾತಾಡೋರು.
ಹಾಂ, ಅವ್ರು ಸ್ವಾಮಿ ಏನಂತಾರೆ ರೀ, ನಿಮ್ಗೆ ವ್ರತಾನೇ ಎದಕ್ಕೆ ಬೇಕಾಗಿತ್ತು, ಅವ್ರು ಡಿಲಿವರಿ ಆದ ಎಲ್ಲ ಮುಗಿದ ಮ್ಯಾಗ ಹೋಗೋ ಟೈಮ್ದಾಗ ಹಾಕ್ತಿರಲ್ಲ ಅಂತ ವ್ರತಾನೇ ಬೇಡ ಆಗೈತೆ ರೀ ಅವ್ರಿಗೆ ಸ್ವಾಮಿ.
ಅಂದ್ರೆ ವ್ರತ ಬೇಡ, 3 ದಿನಕ್ಕೆ ಮಾಲೆ ಹಾಕೊಂಡಿದ್ರೆ ಆಗ್ತಾ ಇತ್ತು ಅಂತಾರೆ.
ಹಾಂ, ಅಂದ್ರೆ ನಾನು ಈಗ ನಮ್ಮ ಊರು ಈಗ ಊರ ಕಡೆ ಈಗ ಅರ್ಧ ಜನ ಇನ್ನೂ ಹಾಕಿಲ್ಲ ಸ್ವಾಮಿ.
ಹ್ಮ್.
ಅವ್ರು ಯಾರು ಈಗ ಮಾತಾಡೋ ಮಾತೇ ಇದೆ ಸ್ವಾಮಿ.
ಇಲ್ಲ ಇಲ್ಲ, ನಾವು ಯಾರನ್ನೂ ದೂಷಿಸೋದು ಬೇಡ ಸ್ವಾಮಿ. ನಾವು ಎಲ್ರಿಗೂ ಮಂಡಲ ವ್ರತ ಮಾಡಿ ಅಂತ ಹೇಳೋದು ನಮ್ಮ ಕರ್ತವ್ಯ.
ಹಾಂ
ಆ ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀವಿ.
ಹಾಂ ಸ್ವಾಮಿ.
ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈಗ ನೀವು ಯಾವುದೇ ಒಂದು ಆತಂಕ ಇಟ್ಕೋಬೇಡಿ ಸ್ವಾಮಿ. ಖಂಡಿತವಾಗಿ ನೀವು ಮಾಡ್ತಾ ಇರೋದು ಒಂದು ಉತ್ತಮವಾದ ಕಾರ್ಯ ಮಾಡಿ.
ಹಾಂ ಸ್ವಾಮಿ.
ನಿಮ್ಮ ತಾಯಿ, ನಿಮ್ಮ ಸಹೋದರಿಗೆ, ನಿಮ್ಮ ಆ ಒಂದು ನಿಮ್ಮ ಭಾವಜಿ ಬರೋವರೆಗೂ ಕೂಡ ನೀವು ಆ ಕಾರ್ಯವನ್ನು ಮಾಡಿ.
ಹಾಂ
ಯಾರಾದ್ರೂ ಒಬ್ರು ಜವಾಬ್ದಾರಿ ತಗೊಂಡಾಗ ಅವ್ರು ಅದನ್ನ ಮಾಡ್ಕೊಳ್ತಾರೆ.
ಹಾಂ ಸ್ವಾಮಿ.
ನೀವು ಮನೆಗೆ ಏನು ಸಾಮಾನುಗಳು ಕೊಡ್ಬೇಕಾ ಅದೆಲ್ಲ ಕೊಡ್ಬೇಕು, ಎಲ್ಲ ಮಾಡಿ ಸ್ವಾಮಿ, ತಪ್ಪೇನಿಲ್ಲ ಸ್ವಾಮಿ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಸ್ವಾಮಿ ಶರಣಂ. ಇದು ಉತ್ತರ ಕರ್ನಾಟಕದ ಒಬ್ಬರ ಸ್ವಾಮಿಯೊಬ್ಬರ ಆ ಒಂದು ಏನು ಹೇಳ್ಬೇಕು ಅಂತ ಅರ್ಥ ಆಗಲ್ಲ ಸ್ವಾಮಿ.
ಸ್ವಾಮಿ ಶರಣಂ.
ಇದು ಯಾಕೆ ಈಗ ಅವರ ಕುಟುಂಬದಲ್ಲಿ ಈಗ ಬೇರೆ ಯಾರೋ ಒಬ್ರು ವಿಡಿಯೋ ನೋಡ್ತಾರೆ, ಅವರು ನಿಮ್ಮ ಕುಟುಂಬದ ಒಂದು ಆ ಒಂದು ತಾಯಿಗೆ ಈ ಪ್ರಸಂಗ ಬಂದ್ರೆ ಏನ್ ಮಾಡ್ತಿದ್ರಿ ಮಾಲೆ ಹಾಕೊಂಡಾಗ ಅನ್ನೋದನ್ನ ದಯವಿಟ್ಟು ತಾವು ಕಾಮೆಂಟ್ನಲ್ಲಿ ತಿಳಿಸಿ. ಇದು ಭಗವಂತ ನಮಗೆ ಕೊಟ್ಟಿರುವಂತಹ ವ್ರತ. ವ್ರತದ ದೈವದಲ್ಲಿ ಆ ಸ್ವಾಮಿ ಅಯ್ಯಪ್ಪನನ್ನ ಭಯದ ರೂಪದಲ್ಲೇ ನೋಡೋದು ಅಷ್ಟೊಂದು ಸರಿಯಿಲ್ಲ. ಭಕ್ತಿ ಬೇಕು, ಭಯ ಬೇಡ ಸ್ವಾಮಿ. ಭಕ್ತಿಯ ಭಯ ಬೇಕು, ಭಯವೇ ಭಕ್ತಿ ಆಗ್ಬಾರ್ದು ಅನ್ನೋದು ಆ ಭಗವಂತನ ವಿಚಾರ. ಸ್ವಾಮಿ ಶರಣಂ. ಈ ವಿಚಾರದಲ್ಲಿ ಏನಾದರೂ ತಪ್ಪಿದ್ದರೆ ತಿದ್ದಿ ತೀಡಿ ಅಂತ ಹೇಳ್ತಾ ಸ್ವಾಮಿ, ತಾವು ಧಾರಾಳವಾಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ವಾಮಿ.
ಹಾಂ ಸ್ವಾಮಿ.
ಆ ಭಗವಂತ ತಿಳಿಸ್ತಾ ಇದ್ದಾನೆ. ನೀವು ಇದ್ರ ಮೇಲೆ ನಿಮ್ ಗುರುಸ್ವಾಮಿ ಆಗ್ಲೇ ಹೇಳಿದ್ದಾರೆ, ಅವರು ಉತ್ತಮವಾಗಿ ಸಲಹೆ ಕೊಟ್ಟಿದ್ದಾರೆ. ಆ ಗುರುವಿನ ಪಾದಾರವಿಂದಕ್ಕೆ ಕೋಟಿ ನಮನ.
ಹಾಂ ಸ್ವಾಮಿ. ಹಾಂ ಸ್ವಾಮಿ,
ಎನಗಿಂತ ಕಿರಿಯವರು ಯಾರು ಇಲ್ಲ. TS Kannan, Ramanagara. ಆಪತ್ಕಾಲದಲ್ಲಿ ಆದವನೇ ನಿಟ ಅಂತಾರೆ. ಈಗ ಆ ಸಹೋದರಿಯ ಪಾಲಿಗೆ ಇವರೇ ಆ ಭಗವಂತ. ಆ ಭಗವಂತನ ಸೇವೆ ಮಾಡ್ಲಿ ಅಂತ ತಿಳಿಸುತ್ತಾ ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.